ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ, ಇವತ್ತು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವರು ಟೀ ಮಾಡಿಕೊಟ್ಟಿದ್ದಾರೆ, ಕುತ್ಕೊಂಡು ಟೀ ಕುಡಿಬೇಕು. ಇವತ್ತಿನ ವಿಡಿಯೋಲಿ ಏನಿರುತ್ತಪ್ಪ ಅಂದರೆ, ಹಬ್ಬ ಇನ್ನೇನು ಹತ್ತಿರ ಬಂತಲ್ವ, ಅದಕ್ಕೆ ಹಬ್ಬಕ್ಕೆ ಸುಮಾರು ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಮ ಜೊತೆ ಸೇರಿಕೊಂಡು ಒಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಬನ್ನಿ ಟೀ ಕುಡಿಯೋಣ. ನೋಡಿ, ಅಪ್ಪ ಮಗ ಏನು ಫುಲ್ ಇಬ್ರು ಚಿಲ್ ಮಾಡ್ತಾ ಇದ್ದಾರೆ. Divith, wear your clothes ಚಿನ್ನ. ಅದು ಸಿನಿಮ್ಯಾಟಿಕ್ ಸಿನಿಮ್ಯಾಟಿಕಲ್ ಇತ್ತಲ್ಲ, ಅದಕ್ಕೆ ತಗೋತಾ ಇರಲಿಲ್ಲ. ನೋಡಿ, ಇಬ್ರು ಚಿಲ್ ಮಾಡ್ತಿರೋದು chill. Divi, will you please wear your clothes? Say hi. The ಇಬ್ರೂ hi ಹೇಳ್ತಾ ಇಲ್ಲ, ಇಬ್ರು ಇದೇ ಥರ ಸಪೋರ್ಟ್ ಮಾಡಿದ ನೀವು ವಿಡಿಯೋ ಮಾಡೋದಕ್ಕೆ. John, say hi properly.
Hi. Cheers.
ಆ ಹಾಯ್ ಯಾಕೆ ಬಂದಿದೆ ಅಂದರೆ, ಒಂದು ನಿಮಿಷ ಪಾಸ್ ಮಾಡಿ ಬೈದೆ, ಯಾಕೆ ಸರಿಯಾಗಿ ಹಾಯ್ ಹೇಳ್ತಾ ಇಲ್ಲ ನೀವು? ಸ ಇವ್ರು ಸರಿಯಾಗಿ ಹಾಯ್ ಹೇಳಲ್ಲ, ಎಲ್ಲರೂ ಆಮೇಲೆ ಕಮೆಂಟ್ ಮಾಡ್ತಾರೆ ನಿಮ್ಮ ಗಂಡನಿಗೆ ಕ ಇಂಟ್ರೆಸ್ಟೇ ಇಲ್ಲ ರೀ, ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು. ಇಂಟ್ರೆಸ್ಟ್ ಇಲ್ಲ ಅಂತಲ್ಲ ಇದೆ, ಬಟ್ ಅವ್ರು ಸ್ವಲ್ಪ ಕ್ಯಾಮ್ರಾ ಶೈ ಅಷ್ಟೇ. ಇವನಿಗೆ ನಡುವೆ ಆ್ಯನಿಮಲ್ಸ್ ಅಂದರೆ ತುಂಬ ಇಷ್ಟ. ಅಂದರೆ ಕ್ಯಾಟ್ ಇರ್ಬೋದು, ಡಾಗು ಮತ್ತು ಟೈಗರು. ಅದಕ್ಕೆ ಇದೇನೋ ಟೈಗರ್ ಬೇಬಿದು ಒಂದು ಕಪ್ಸ್ದೇನಿದೆ ಅದರದ್ದು ವೀಡಿಯೋ ಇತ್ತು, ಶಾರ್ಟ್ಸ್ ಹಾಕ್ಕೊಟ್ಟಿದ್ದೀನಿ ನೋಡಲಿ ಅಂತ. ಮತ್ತು ಇನ್ನೊಂದೇನೆಂದರೆ, ಹಾಂ, ಈ ವೀಕೆಂಡ್ ಏನಿತ್ತು ಪೂರ್ತಿ ಕ್ಲೀನಿಂಗ್ ಮಾಡೋಕ್ಕೆ ಡೆಡಿಕೇಟ್ ಮಾಡಿದ್ದೆ. ಅಂದರೆ ಅರ್ಬನ್ ಕ್ಲಾಪ್ ಅವ್ರನ್ನ ಬುಕ್ ಮಾಡಿಬಿಟ್ಟಿದ್ದೆ. ಸೊ ಅವ್ರು ಬಂದು ಇಡೀ ಮನೆ ಕ್ಲೀನ್ ಮಾಡಿಕೊಟ್ರು. ಅದಾದಮೇಲೆ ಸ್ವಲ್ಪ ನಂದು ಗಿಡಗಳು ಬೇರೆ ಇಟ್ಕೊಂಡಿದ್ದೀನಲ್ವ, ಪ್ರತಿ ತಿಂಗಳು ಅಥವಾ ತ್ರೀ ಮಂತ್ಸ್ ಒಂದ್ಸು ನಂಗೆ ಒಂದು ಸತಿ ನಾನು ರೀಪಾಟಿಂಗ್ ಎಲ್ಲ ಮಾಡಿಸ್ಬೇಕು. ಅದಕ್ಕೆ ಗಾರ್ಡ್ನರು ಬಂದು ಎಲ್ಲ ರೀಪಾಟಿಂಗ್ ಎಲ್ಲ ಮಾಡಿಕೊಟ್ರು. ಸುಮಾರು ಕೆಲಸ ಮಾಡಿಕೊಂಡೆ ವೀಕೆಂಡಲ್ಲಿ ನಾನು. ಸ್ವಲ್ಪ ಪಾತ್ರೆಗಳೆಲ್ಲ ಏನಿತ್ತು ಹಬ್ಬದೆಲ್ಲ ನೀಟಾಗಿ ತೊಳ್ಕೊಂಡು, ಡಬ್ಬಿಗಳೆಲ್ಲ ತೊಳ್ಕೊಂಡು ಜೋಡಿಸ್ಕೊಂಡೆ. ನೋಡಿ, ನಾನು ಕೂದಲು ಕಟ್ ಮಾಡಿಸಿ ಏನು ಗೊತ್ತಾ, ಒಂದು ತಿಂಗಳಾಗಿದೆಯಾ, ಒಂದೂವರೆ ತಿಂಗಳು ಅಷ್ಟೇ, ಆಗಲೇ ಉದ್ದ ಬೆಳೆದ್ಬಿಟ್ಟಿದೆ. ನಂದೇನಂದರೆ ಕೂದಲು ತುಂಬ ಬೇಗ ಉದ್ದ ಬೆಳೆಯುತ್ತೆ. ಆಗಲೇ ನೋಡಿ ನಾನು ತೋರಿಸ್ದೆ ಅಲ್ವಾ, ಅಷ್ಟು ಉದ್ದ ಅಷ್ಟು ಬೆಳೆದಿದೆ ಕೂದಲು. ಮತ್ತು ಇವತ್ತು ದೇವ್ರ ಮನೆಯೆಲ್ಲ ಪೂರ್ತಿ ರೆಡಿ ಮಾಡಿಕೊಂಡೆ. ಬೆಳಗ್ಗೆನೇ ಎದ್ದು ಬ ದೇವ್ರ ಸಾಮಾನುಗಳೇನಿತ್ತು ಅದನ್ನೆಲ್ಲ ತೊಳ್ಕೊಂಡೆ. ಇನ್ನೊಂದೇನೆಂದರೆ ದೇವ್ರ ಮನೆನ ಸ್ವಲ್ಪ ಸೆಟ್ ಕೂಡ ಮಾಡಿದೆ. ಇದು ನೋಡಿ, ಎಲ್ಲ ಬ್ರಾಸ್ ಐಟಮ್ಸ್ ಏನಿದೆ, ಬ್ರಾಸ್ ಐಟಮ್ಸ್ನೆಲ್ಲ ಇಲ್ಲಿ ಶೆಲ್ಫ್ ಇತ್ತಲ್ವ, ಅದನ್ನೆಲ್ಲ ಒಂಥರ ಶೋಗಿಡೋಣ ಅಂತ ಇಟ್ಟೆ. ಸೊ ಇವಾಗ ಏನು ಮಾಡ್ಕೋಬೇಕು ಅಂದರೆ, ಬೆಳ್ಳಿ ಐಟಮ್ಗಳೇನಿದೆ ಅಂದರೆ ಪೂಜೆಗೆ ಬಳಸೋದು, ಹಬ್ಬಗಳಿದ್ದಾಗ ಮಾತ್ರ ನಾನು ಕೆಲವು ದೀಪಗಳಿರ್ಬೋದು ಮತ್ತು ಚೊಂಬು, ಈ ಸತಿ ಗೌರಿ ಹಬ್ಬಕ್ಕೆ ಕಳ್ಸೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಚೊಂಬು ಇರ್ಬೋದು, ತಟ್ಟೆ ಇರ್ಬೋದು, ಎಲ್ಲ ತೊಳ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ.
ಈ ದೀಪದ ಕಂಬ ಏನಿದೆ ಆ್ಯಕ್ಚುಲಿ ಇದನ್ನು ಅಮ್ಮ ತಕ್ಕೊಟ್ಟಿದ್ದು ನನಗೆ ರೀಸೆಂಟಾಗೆ, ವರಮಹಾಲಕ್ಷ್ಮಿ ಹಬ್ಬದಕ್ಕಿಂತ ಮುಂಚೆ ತಂದುಕೊಟ್ರು. ಇದು ಒಂದು ಕಾಲು ಕೆ ಜಿ ಅಷ್ಟಿದೆ. ನನಗೆ ತುಂಬ ದೊಡ್ಡದಿರೋ ದೀಪ ಬೇಕಾಗಿರಲಿಲ್ಲ, ನನಗೆ ಈ ಥರದ್ದು ಇದ್ದರೆ ಸಾಕು ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ದೆ. ಅದಕ್ಕೆ ಅದೇ ಥರ ಒಂದು ನಾರ್ಮಲ್ ಸೈಜಲ್ಲಿ ಏನು ಬರುತ್ತೆ ದೀಪ ಅದನ್ನು ತೊಗೊಂಡೆ. ನೋಡಿ, ಇದು ಒಂಥರ ತುಪ್ಪದ ದೀಪ ಅಂತ ಬರುತ್ತಲ್ಲ, ಆ ಥರ ಚೆನ್ನಾಗಿ ಎಣ್ಣೆ ಹಿಡಿಯುತ್ತೆ. ಮತ್ತು ಡಿಸೈನ್ ಕೂಡ ಚೆನ್ನಾಗಿದೆ, ರೌಂಡಾಗಿ ನನಗೆ ತುಂಬ ಇಷ್ಟ ಆಯಿತು. ಏನು ಗೊತ್ತಾ, ಈಗ ನನ್ನ ಹತ್ರ ಈ ಥರದ್ದೇ ಇನ್ನೊಂದು ನಾರ್ಮಲ್ ದೀಪ ಇದೆ, ಅಂದರೆ ತುಪ್ಪದ ದೀಪ ಥರ ಅಲ್ಲ, ಅದು ನಾರ್ಮಲ್ ದೀಪ ಥರ. ಇದು ಬಂದು ನನಗೆ ತುಪ್ಪದ ದೀಪದಲ್ಲಿ ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಹಬ್ಬದ ಟೈಮಲ್ಲೆಲ್ಲ ಯೂಸ್ ಮಾಡ್ಕೊಳ್ಳೋಣ ಅಂತ ಇದನ್ನು ತೊಗೊಂಡೆ. ಮತ್ತು ಇದು ಅಷ್ಟಲಕ್ಷ್ಮಿ ಚೊಂಬೇನಿದೆ, ಇದನ್ನು ನನಗೆ ಮದುವೆ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ಕೊಟ್ಟು ತಕ್ಕೊಟ್ಟಿದ್ದು. ಸಾಮಾನ್ಯ ನಮ್ಮ ಕಡೇಲಿ ಮದುವೆ ಟೈಮಲ್ಲಿ ಅಷ್ಟಲಕ್ಷ್ಮಿ ಚೊಂಬು ಮತ್ತು ತಟ್ಟೆ ಮತ್ತು ಲೋಟ, ಕಪ್ಪು ಅದೆಲ್ಲ ಕೊಡ್ತಾರಲ್ವ, ಅದನ್ನೆಲ್ಲ ಕೊಟ್ಟರು. ಇದು ನೋಡಿ ಅಷ್ಟಲಕ್ಷ್ಮಿ ಚೊಂಬೆ ಹೇಳ್ದೆ ಅಲ್ವಾ, ಅದು ನನಗೆ ಆ್ಯಕ್ಚುಲಿ ಈಗ ಅನ್ನಿಸ್ತಾ ಇದೆ ನನಗೆ ಪ್ಲೇನ್ ಚೊಂಬೆ ಬೇಕಾಗಿತ್ತು, ಅದೇ ಮಾಡಿಸ್ಕೋಬೇಕಿತ್ತು ಅಂತ. ಏನಂದರೆ ಅಷ್ಟಲಕ್ಷ್ಮಿ ಚೊಂಬಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ ನೋಡಿ, ಮಧ್ಯ ಮಧ್ಯದಲ್ಲಿ ಆ ಥರ ಕಪ್ಪು ಕಪ್ಪಗೆ ಏನಿದೆ ಅದಾಗೋಗುತ್ತೆ. ಇದು ಬಂದು ಅರ್ಶಿನ ಕುಂಕುಮದ ಬಟ್ಲು, ಅಂದರೆ ಹಬ್ಬಗಳು ಮಾತ್ರ ತೆಗಿತೀನಿ, ಅಂದರೆ ಅರ್ಶಿನ ಕುಂಕುಮ ಕೊಡೋಕ್ಕೆ. ಈಗ ನಾನು ಕಳಸಾನಿಟ್ಟು ಗೌರಿ ಹಬ್ಬದ ದಿನ ಕರೆಯೋಣ ಅಂತ ಇದ್ದೀನಿ ಎಲ್ರಿಗೂ ಕುಂಕುಮಕ್ಕೆ, ಆವಾಗ ಅವ್ರುಗಳಿಗೆ ಕುಂಕುಮ ಕೊಡೋಕ್ಕೆ ಅಂತ ಇದು ಕುಂಕುಮದ ಬಟ್ಲೇನಿದೆ ಅದನ್ನು ಉಪಯೋಗಿಸ್ತೀನಿ. ಮತ್ತು ಅದು ಗಂಧನ ಕಡ್ಡಿದು.
ಬಟ್ಟೆ ತರಿಸಿದ್ದೀನಿ, ಇವರು ಹೊಸ ಬಟ್ಟೆ ತಗೊಂಡಿದ್ದಾರೆ. ಇವನಿಗೆ ತುಂಬ ಆಸೆ ಇತ್ತು ಈ ಥರ ಸಿಲ್ಕ್ದು, ಚಿಕ್ಕವನಿದ್ದಾಗ ಒಂದಿತ್ತು, ಅದು ಚಿಕ್ಕದಾಗೋಯ್ತಲ್ಲ, ಅದಕ್ಕೆ ಈ ಥರ ನೋಡಿ ಸಿಲ್ಕ್ ಶರ್ಟು. ಮತ್ತು ಶಲ್ಯ ಕೊಟ್ಟಿಲ್ಲ, ನೋಡ್ಕೊಂಡು. Silent please, mommy is doing video. ನೋಡಿ ಈ ಥರ ಶಲ್ಯ ಮತ್ತು ಪಂಚೆ ಬಂದಿದೆ. ಅಂದರೆ ಇಲ್ಲಿ ಈ ಥರ ಹಾಕ್ಕೊಳಕ್ಕೆ ಈ ಥರ ಪಟ್ಟಿ ಕೊಟ್ಟಿದ್ದಾರೆ ಅಂಟಿಸ್ಕೊಳಕ್ಕೆ. ಈ ಥರ ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಈ ಸ್ಟ್ರಾಪ್ ಈ ಥರ ಬರುತ್ತೆ, ಇದಕ್ಕೆ ಇದನ್ನು ಹಾಕ್ಬಿಡೋದು. ಇನ್ಸ್ಟಾಗ್ರಾಮಲ್ಲಿ ತರಿಸಿದ್ದು ಬಿ ಲಿಟಲ್ ಅಂತ. ಇದು ಸೈಜ್ ಅಡ್ಜಸ್ಟ್ ಮಾಡ್ಕೋಬೋದು. ಇದು ಆ್ಯಕ್ಚುಲಿ ಸೈಜ್ ಬಂದು ಫೋರ್ ಟು ಏಯ್ಟ್ ಇಯರ್ಸ್ವರೆಗೂ ಅಂತ ಹಾಕಿದ್ದಾರೆ.
Sketch pen.
Shirt ಅಷ್ಟೇ ನೀಟಾಗಿದೆ.
Grass.
Actually ನನ್ನ ಸ್ಯಾರಿ ಮತ್ತು ದಿವ್ಯತಂದು ಸೇಮ್ ಆಗುತ್ತೆ ಅಂತ ಅನ್ಕೋತೀನಿ.
I will eat you, monster.
दूध तो पिला दो उसको।
मैं नहीं करूँगा, मुझे एलर्जी।
हाँ हाँ, मुझे काम, घर का भी काम करना पड़ता है, वीडियो भी बनाना पड़ता है, दिवित को भी देखना पड़ता है, सब कुछ करना पड़ता है। नहीं हेलो,
कितना झूठ बोलोगी, नर्क में जाओगे झूठ बोलने से।
झूठ। हम्म हम्म And what do you do? Only work, only work. Hello,
हम्म।
ಈ ಒಂದು ಸೈಡ್ ಸ್ಟ್ಯಾಂಡ್ ಹೆಂಗೆ ಸೆಟ್ ಮಾಡಿದ್ದೀನಿ. ಸ್ಟೇರ್ಸ್ ಮೇಲೆ ಇದೊಂದಿದೆ ಅಲ್ವಾ, ಜೊತೆಗೆ ಇದೊಂದು ಸೈಡ್ ಸ್ಟ್ಯಾಂಡ್ ಸೆಟ್ ಮಾಡಿದ್ದೀನಿ. ನನಗೇನಂದರೆ ಅದೇ, ನನಗೆ ಮನೆ ಚೆನ್ನಾಗಿ ಸೆಟ್ ಮಾಡೋದು ಅಂದರೆ ತುಂಬ ಇಷ್ಟ. ಮನೆ ಒಂದು ರೌಂಡ್ ಕ್ಲೀನ್ ಆದಮೇಲಂತೂ ಇನ್ನೂ ಖುಷಿ ಆಗ್ತಾಯಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಥರ. ಯಾಕಂದರೆ ನಾನು ಇರೋದೇ ಮನೆ ಅಲ್ವಾ, ನನ್ನ ಮನೇಲೇ ಜಾಸ್ತಿ ಇರ್ತೀನಿ. ಸೊ ಅದಕ್ಕೆ ಮನೆಯೇ ಚೆನ್ನಾಗಿ ಇಟ್ಕೊಂಡ್ರೆ ನನಗೂ ಒಂಥರ ಸುತ್ತಾಡ್ತಾ ಮನೇಲೇ ಖುಷಿ ಆಗುತ್ತೆ ಅಂತ. ಮನೆಯೇ ನನ್ನ ದುನಿಯಾ, ನನ್ನ ವರ್ಲ್ಡ್. ಹಂಗೆ ಪಾಟ್ ಖಾಲಿ ಇತ್ತಲ್ವ, ಇದೊಂದು ಪಾಟಲ್ಲಿ ಗಿಡ ಹಾಕ್ಸಿದ್ದೀನಿ. ಇನ್ನೊಂದು ಪಾಟ್ ಖಾಲಿ ಇದ್ದಿದ್ದು ಅದನ್ನು ದೇವ್ರ ಮನೇಲಿ ಇಟ್ಟಿದ್ದೀನಿ. ಸಪ್ತಸಾಗರ ಸಾಂಗ್.
ಸಪ್ತ ಸಾಗರ ನದಿಯಲ್ಲೋ ಆ ಆ
ನಿನ್ನ ಸೇರುವ ಆಸೆಯಲ್ಲೋ. ಡೈಕೋ ಡೈ ಹಾರ್ಡ್ ಏನಂತಾರೆ, ಡೈ ಹಾರ್ಡ್ ಫ್ಯಾನ್ಸ್ ನಾನು ಮತ್ತು ನನ್ನ ಮಗ ಸಪ್ತಸಾಗರ ಮೂವಿಗೆ ಅಲ್ಲದಿವೆ. ಹ್ಞೂ ಸಪ್ತಸಾಗರ ಹೆಂಗಾಡ್ದೆ, ಚೆನ್ನಾಗಿ ಆಡ್ತಾನಲ್ವ. Sing one more time.
ಹಿಂದಿನ ದಿನ ಅರ್ಬನ್ ಕ್ಲೀನಿಂಗ್ ಅವ್ರನ್ನ ಕರೆಸಿದ್ದೆ, ಅಂದರೆ ಪ್ರೀಮಿಯಂ ಕ್ಲೀನಿಂಗ್ ಬರುತ್ತೆ, ಅದನ್ನು ಬುಕ್ ಮಾಡಿ ಕರೆಸಿದ್ದೆ. ಸೊ ಇವರು ಬೇಸಿಕಲಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಅಂದರೆ ಬೆಡ್ ಇರ್ಬೋದು, ಮತ್ತು table, photo frame, tube light, ಧೂಳು ಹೊಡೆಯೋದು, ಮತ್ತು ನೋಡಿ ಈ ಥರ ಮಂಚಗಳೇನಿದೆ ಮಂಚಗಳನ್ನ ಜರುಗಿಸಿ ಇಲ್ಲೆಲ್ಲ ಧೂಳು ಹಿಡಿದಿರುತ್ತೆ ಅಲ್ವಾ, ಎಷ್ಟು ಧೂಳಿತ್ತು ಅಂತೀರ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ನಾ ಇವ್ರು ಅದೇ ಹೇಳ್ತಾರೆ, ಕ್ಲೀನ್ ಮಾಡುವಾಗ ತುಂಬ ಏನು ಗಲೀಜಾಗಿಲ್ಲ ಮೇಡಮ್, ನೀಟಾಗೇ ಇದೆ ಅಂತ. ಬಟ್ ಏನಂದರೆ ನಾನು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸತಿ ಅಥವಾ ಎರಡು ಸತಿ ಸಾಮಾನ್ಯ ದೀಪಾವಳಿ ಮತ್ತು ಉಗಾದಿ ಹಬ್ಬಕ್ಕೆ ಈ ಥರ ಡೀಪ್ ಕ್ಲೀನ್ ಮಾಡಿಸ್ಬಿಡ್ತೀನಿ ಮನೇನ. ಮತ್ತು ನೋಡಿ ಈ ಥರ ಚಿಕ್ಕ ಪುಟ್ಟ ಸ್ಟ್ಯಾಂಡ್ ಇದ್ರೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ಫೋಟೋ ಫ್ರೇಮ್ಸ್ ಇರ್ಬೋದು, ಎಲ್ಲೆಲ್ಲಿ ಧೂಳು ಕೂರುತ್ತೆ ಅಲ್ಲಿ. ಮತ್ತು ನಮ್ಮ ಮನೇಲಿ ಇದು ಸ್ಟೇರ್ಸ್ ಕೂಡ ಇದೆ ಅಲ್ವಾ, ಈ ಸ್ಟೇರ್ಸ್ಗೆ ಸ್ವಲ್ಪ ಚೆನ್ನಾಗಿ ಅವ್ರ ಹತ್ರ ಒಳ್ಳೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ಸ್ ಇರ್ತವೆ, ಅದನ್ನು ಯೂಸ್ ಮಾಡಿದ್ರೆ ಎಲ್ಲ ಒಂಥರ ಮನೆ ಏನೇನು ಕ್ಲೀನ್ ಮಾಡ್ತಾರೆ ಅದೆಲ್ಲ ಪಳ ಪಳ ಅಂತ ಆಗೋಗುತ್ತೆ. ಇನ್ನೊಂದೇನೆಂದರೆ ನಮ್ಮದು ಫ್ಲೋರ್ ಏನಿದೆ ಅದಂತೂ ತುಂಬಾ ವರ್ಸ್ಟ್ ಫ್ಲೋರ್ ಅಂತ ಹೇಳ್ಬೋದು. ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂಥರ ಕೊಳೆನ ಅದೇ ಹೀರ್ಕೊಂಬಿಡುತ್ತೆ. ಸೊ ಇವರು ಫ್ಲೋರ್ ಕ್ಲೀನು ಅಷ್ಟೇ ಚೆನ್ನಾಗಿ ಮಾಡಿಕೊಡ್ತಾರೆ. ಅವ್ರ ಹತ್ರ ಒಂಥರ ಫ್ಲೋರ್ ಕ್ಲೀನರ್ಸು ಮತ್ತು ಫ್ಲೋರ್ನ ಶೈನ್ ಮಾಡೋ ಥರ ಒಂದಷ್ಟು ಕೆಮಿಕಲ್ಸ್ನ ಇಟ್ಕೊಂಡಿರ್ತಾರೆ.
ಕೆಮಿಕಲ್ಸ್ನ ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ಹಾಕಿ ಈ ಥರ ನೋಡಿ ಮಷೀನ್ ಏನು ಬರುತ್ತೆ, ಮಷೀನಲ್ಲಿ ನೀಟಾಗಲೇ ಕ್ಲೀನ್ ಮಾಡ್ತಾರೆ. ಸೊ ಸುಮಾರು ಗಲೀಜು ಏನಿರುತ್ತೆ ನಮ್ಮನೇಲಿ ಹೇಳ್ತೀನಿ, ಫ್ಲೋರ್ ಅಂತೂ ನಿಜವಾಗ್ಲೂ ದಿನ ಕ್ಲೀನಾಗೆ ನೀಟಾಗೆ ಕ್ಲೀನ್ ಆಗಲ್ಲ. ಅದರಿಂದ ಸುಮಾರು ಕೊಳೆ ಇರುತ್ತೆ ಅಲ್ವಾ, ಅದನ್ನೆಲ್ಲ ನೋಡಿ ತೋರಿಸ್ತಾರೆ ಈಗ ಯಾವ ಥರ ಎಷ್ಟು ಕೊಳೆ ಬಂದಿದೆ ಅಂತ. ಪ್ಲಸ್ ಅದ್ರ ಜೊತೆ ಅಡುಗೆ ಮನೆ ನೋಡಿ, ಅಡುಗೆ ಮನೇಲಿ ಅವರೇ ಎಲ್ಲ ಪಾತ್ರೆ, ನಾನು ಆ್ಯಕ್ಚುಲಿ ಎಲ್ಲ ಪಾತ್ರೆ ತೊಳೆಯೋಕ್ಕೆ ಅಂತ ಎಲ್ಲ ಪಾತ್ರೆ ತೊಳೆದಿದ್ದೆ ಒಂದು ರೌಂಡು. ಸೊ ಇವರು ಎಲ್ಲ ಪ್ರತಿಯೊಂದು ಈ ಥರ ಶೆಲ್ಫ್ಗಳೇನಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಮತ್ತು ಕಬೋ ವಾರ್ಡ್ರೂಬ್ಸ್ ಕಬೋರ್ಡ್ಸ್ ಎಲ್ಲ ಇರುತ್ತಲ್ವ ಅದನ್ನೆಲ್ಲ ಮಾಡಿಕೊಟ್ರು. ನೋಡಿ ಫ್ಲೋರ್ ಕ್ಲೀನರ್ ಏನಕ್ಕೆ ಮಾಡಿಸೋದು ಯಾಕೆ ಅಂತ ಅಂದರೆ, ಈಗ ಮನೇನ ತೊಳಿತಿದ್ವಿ ನಾವು ಮುಂಚೆ, ನೆನಪಿದ್ಯಾ ಹಬ್ಬಗಳಲ್ಲಿ ಅಂತ, ಅದೇ ಥರ ಸೇಮು ಇವರು ಮನೇನ ತೊಳಿತಾರೆ. ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರೇನಿದೆ ಅದನ್ನೆಲ್ಲ ಹೊರಗಡೆ ಹಾಕ್ತಾರೆ. ಇನ್ನೊಂದು ಏನಂದರೆ ನಮ್ಮ ಮನೇಲಿ ಈ ಥರ ಗ್ಲಾಸ್ಗಳು ಬೇರೆ ಇದಾವಲ್ವ, ಸ್ಲೈಡಿಂಗ್ ಡೋರ್ಸ್ ಎಲ್ಲ ಅಪಾರ್ಟ್ಮೆಂಟ್ಸಲ್ಲಿ ನಡುವೆ ಅಪ್ ಸ್ಲೈಡಿಂಗ್ ಡೋರ್ಸ್ ಇರೋದು, ಅದನ್ನು ಕೂಡ ತುಂಬಾ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ಈ ಥರ ಕಾರ್ಪೆಟ್ ಹಾಕಿರ್ತೀನಿ ಮನೇಲಿ, ಸುಮಾರು ಕಾರ್ಪೆಟ್ಗಳಿದಾವಲ್ವ, ಅದನ್ನು ನಾನು ತಿಂಗ್ಳಿಗೆ ಒಂದ್ಸತಿ ವ್ಯಾಕ್ಯೂಮ್ ಮಾಡ್ಕೊಂಡಿರ್ತೀನಿ. ಬಟ್ ಈ ಗಾರ್ಡನಲ್ಲಿರೋ ಗ್ರಾಸ್ ಏನಿರುತ್ತೆ ಅಲ್ವಾ, ನಮ್ಮದು ಗ್ರೌಂಡ್ ಫ್ಲೋರ್ ಇರೋದ್ರಿಂದ ತುಂಬ ಗಲೀಜಾಗಿರುತ್ತೆ. ಅದನ್ನು ಕೂಡ ತುಂಬಾ ನಿಜವಾಗ್ಲೂ ಹೇಳ್ತೀನಿ, ಈ ಸತಿ ನಾನು ಯಾವ ಬುಕ್ ಮಾಡಿ ಯಾವ ಇವ್ರು ಬಂದಿದ್ರಲ್ವ ನಾಲ್ಕೈದು ಜನ, ಇವ್ರದ್ದೊಂದು ಟೀಮು ತುಂಬಾ ಚೆನ್ನಾಗಿ ಮಾಡಿಕೊಟ್ರು.
ಆ್ಯಕ್ಚುಲಿ ನೋಡಿ ಹೆಂಗಿದ್ದೆ ಹೆಂಗಾಗೋಯ್ತಲ್ಲ ಅದು ಹೇಳ್ಬೇಕಂದ್ರೆ ನನಗೆ ದರ್ಶನ್ ಕಂಡ್ರೆ ತುಂಬ ಇಷ್ಟ. ಮುಂಚೆಯಿಂದನೂ ಅಷ್ಟೇ ಸುದೀಪ್ ಮತ್ತು ದರ್ಶನ್, ಸುದೀಪ್ ತುಂಬಾ ಇಷ್ಟ, ಬಟ್ ದರ್ಶನ್ ಅವರು ಅವ್ರು ಕಂಡ್ರೂ ಇಷ್ಟ ಆಯಿತು. ಏನಕ್ಕಂದರೆ ಮೊದಲು ಇವ್ರು ಮೈಸೂರವರು ಆ್ಯಂಡ್ ನನಗೆ ಐದು ಜನ ಅಣ್ಣಂದಿರು, ಅದರಲ್ಲಿ ಒಬ್ಬ ಅಣ್ಣ ಆ್ಯಕ್ಚುಲಿ ಇವ್ರು ದರ್ಶನ್ ಥರನೇ ಕಾಣ್ತಾನೆ. ಅದಕ್ಕೆ ಏನೋ ಒಂಥರ ಇಮೋಷ್ನಲ್ ಕನೆಕ್ಟ್ ಥರ ಆಗ್ತಾಯಿತ್ತು. ಬಟ್ ಈಗ ನೋಡಿ ಏನೆಲ್ಲ ಹೋಗಿ ಏನೇನೆಲ್ಲ ಆಗೋಯ್ತಲ್ವ, ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಏನೋ ಒಂಥರ ಬೇಜಾರಾಗುತ್ತೆ ಈಗ. What are you doing? Why are you opening it? Huh? What you want? ಈಗ ಚೇರ್ ಇಟ್ಕೊಂಡ್ಬಿಟ್ಟಿದ್ದಾನ, ಎಲ್ಲ ಕಡೆ ಹಾಕೊಂಡು ಹಾಕೊಂಡು ಎಲ್ಲಾನು ಏನೇನು ಬೇಕು ಅದನ್ನು ತಗೋತಾ ಇರ್ತಾನೆ. ಅಲ್ಲಿ ಬಿಸ್ಕೆಟ್ಸು ಚಿಪ್ಸ್ ಎಲ್ಲ ಇಟ್ಟಿರ್ತೀನಲ್ಲ, ಓಪನ್ ಮಾಡೋದು ತಗೊಳ್ಳೋದು, ಓಪನ್ ಮಾಡೋದು ತಗೊಳ್ಳೋದು ಅಲ್ವಾ Divi? Divi come here, say hi here, say hi, say hi,
Hi.
how are you?
How are you?
ಇಲ್ಲಿ ನಿಂತ್ಕೊಂಡು ಕೇಳು ಮಗ್ನೆ. What is this? Apple. ಹಾಂ, apple, right? What is this? This is an apple, right? An, right? An here, small a and n, right? Hmm N.
Hmm an apple. Okay, next next what is this?
And book.
Book. Yes, what is this? A book. Write A here. Small a bari chinna. Hmm hmm Okay, what is this? R O P E.
Rope.
What is it? You have to say it as A
Rope. Rope.
A rope.
A rope.
ಹಾ, ರೈಟ್ ಎ. ನೀಟಾಗಿದ್ದೀವಿ.
ದಿನ ಸಂಜೆ ಇವನಿಗೆ ಅಟ್ಲೀಸ್ಟ್ ಒನ್ ಅವರ್ ಕೂರಿಸ್ಕೊಂಡು ಬರೆಸ್ತೀನಿ. ಹೋಮ್ವರ್ಕ್ ಇರುತ್ತೆ, ಅದ್ರ ಜೊತೆ ನಾನು ಸ್ವಲ್ಪ ಎಲ್ಲ ಎ ಬಿ ಸಿ ಡಿ ಏನಿದೆ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತೀನಿ.
ಕರ್ಕೊಂಬಂದೆ ಅವನ್ನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ. ಆಗಲೇ ಕತ್ಲೆ ಹೋಗಿದೆ. ಇವತ್ತೆಲ್ಲ ದೇವ್ರ ಮನೇಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡಲ್ಲ, ಲೇಟ್ ಆಗೋಯ್ತು. ಮಳೆ ಬಂದು ನಿಂತಿದೆ ನೋಡಿ. ದಿವಿ ವೆಯ್ಟ್ ವೆಯ್ಟ್.
ಒಂದು one one and half hours ಕೆಳಗಡೆ ದಿನ ಆಟ ಆಡ್ತಾನೆ, ಸ್ಯಾಂಡ್ ಪಾರ್ಕಲ್ಲಿ ಅಥವಾ ಯಾವ ಥರ ಆಟ ಆಡ್ಕೊಂಡಿರ್ತಾನೆ. ಸೊ that ಅವನಿಗೂ ಒಂದು ಸ್ವಲ್ಪ ಸುಸ್ತಾಗುತ್ತೆ ಅಲ್ವಾ, ಹೊರಗಡೆ ಕರ್ಕೊಂಡು ಹೋದೆ ಹೋಗಿ ಬೇರೆ ಮಕ್ಕಳೆಲ್ಲ ಇರ್ತಾರೆ, ಸ್ಯಾಂಡ್ ಪಾರ್ಕಲ್ಲಿ ಆಟ ಆಡ್ತಾನೆ, ಇಲ್ಲ ಬಾಲ್ ತೊಗೊಂಡೋಗಿರ್ತೀನಿ, ಬಾಲೆಲ್ಲ ಆಟ ಆಡ್ತಾನೆ. ವಾಪಸ್ ಬಂದಮೇಲೆ ಅವನಿಗೆ ರಾತ್ರಿ ಪ್ರತಿದಿನ ಅಷ್ಟೇ ನಾನು ಏನಾದ್ರು ಅಡುಗೆ ಮಾಡ್ಕೊಡ್ತೀನಿ, ಅಂದರೆ ದೋಸೆ ಇರ್ಬೋದು, ಚಪಾತಿ, ಪೂರಿ ಅವನಾಗೆ ತಿನ್ನೋ ಥರ. ಇವತ್ತು ಪ್ಯಾನ್ ಕೇಕ್ ಮಾಡೋಣ ಅಂತ ಪ್ಯಾನ್ ಕೇಕ್ ಮಾಡ್ತಾಯಿದ್ದೀನಿ. ಪ್ಯಾನ್ ಕೇಕಿಗೆ ಏನಿಲ್ಲ, ಗೋಧಿ ಹಿಟ್ಟಿಗೆ ತುಪ್ಪ ಹಾಕ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಪೌಡರು, ಹಾಲು, ಮೊಟ್ಟೆ ಇದನ್ನೆಲ್ಲ ಮಿಕ್ಸ್ ಮಾಡಿ ದೋಸೆ ಥರ ಹಾಕ್ಕೊಟ್ರೆ ಹನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅವನಿಗಂತೂ ತುಂಬ ಇಷ್ಟ, ಖುಷಿಯಾಗಿ ತಿನ್ಕೋತಾನೆ ಪ್ಯಾನ್ ಕೇಕ್ನ.
ಕಾಣಿಸೋದು
Pancake.
Hmm
Get a plate.
Get plate to eat pancake. Cake ಇರುತ್ತಲ್ಲ, ಸೇಮ್ ಕೇಕ್ ಥರ ಟೇಸ್ಟ್ ಬರುತ್ತೆ. ಹನಿ ಹಾಕ್ಬಿಟ್ರಂತೂ ಸೂಪರ್ ಅಲ್ಲ ಮಗನೇ. The wait ದಿವಿ ಅಲ್ಲಿ ಆ್ಯಡ್ ಹನಿ ಆಗಲೇ ನೋಡಿ ಚೆನ್ನಾಗಿ ಆಟ ಆಡ್ಕೊಂಬಂದ ಅಲ್ವಾ. ಇಲ್ಲಿ ಮೊಲ ಬೇರೆ ಇದೆ ಒಬ್ಬಂದು, ಅವನ ಮೊಲದ ಹತ್ರನೂ ಆಟ ಆಡ್ಕೊಂಬಂದ. ವೆಯ್ಟ್ ದಿವಿ, ಅಲ್ಲಿ ಕಟ್ ಆ್ಯಂಡ್ ಗಿವ್.
ಕಟ್ ಮಾಡಿ ಫೋರ್ಕಲ್ಲಿ ಕೊಟ್ಟರೆ ತಿನ್ಕೋತಾನೆ ಅವನೇ.
ಇವ್ರದ್ದು ಆಗಲೇ ಊಟ ಆಯಿತು, ಇನ್ನು ನಾನೊಬ್ಬಳು ಬಾಕಿ ಊಟ ಮಾಡ್ಕೋಬೇಕು. ನನಗೇನಂದರೆ ಇವತ್ತು ರಸ ಮಾಡಿದ್ದೆ, ಸೊ ರಸ ಇದೆ, ಅದ್ರ ಜೊತೆ ರೈಸ್ ಮಾಡಿದ್ದೀನಿ. ರಸ ಮತ್ತು ರೈಸ್ ನಮಗೆ ಮಾಡ್ಕೊಂಡಿದ್ದೆ. ಮತ್ತು ಕುಕ್ಕೆಯಲ್ಲಿ ಇವ್ರಿಗೆ ಚಪಾತಿ ಮತ್ತು ಏನಪ್ಪ ಗೋಬಿ ಬರುತ್ತಲ್ಲ, ಗೋಬಿದು ಪಲ್ಯ ಮಾಡಿಸಿದ್ದೆ. ಅದೇ ಇವ್ರಿಗೋಸ್ಕರ ಅಂತ ಕುಕ್ಕೆಲ್ಲಿ ಮಾಡಿಸ್ಕೋತೀನಿ. ನನಗೆ ಮತ್ತು ದಿವ್ಯತ್ಗೆ ನಾನೇ ಅಡುಗೆ ಮಾಡ್ಕೋತೀನಿ. ಯಾಕಂದರೆ ನಮ್ಮಿಬ್ರಿಗೆ ಯಾವಾಗಲೂ ಅಷ್ಟೇ, ಅವನಿಗೂ ಅಷ್ಟೇ, ನನಗೆ ರಸ, ದಾಲು, ಸಾರು, ಸೊಪ್ಪಿನ ಸಾರು ಆ ಥರ ಏನಾದ್ರು ಬೇಕಾಗುತ್ತೆ. ನನಗೆ ಗ್ರೇವಿಗಳೆಲ್ಲ ಜಾಸ್ತಿ ತಿನ್ನೋಕ್ಕಾಗಲ್ಲ. ಅವ್ನು ಮಾಡಿರೋ ಗ್ರೇವಿನ ಸ್ವಲ್ಪ ನಂಚ್ಕೊಳ್ಳೋಕ್ಕೆ ಆ ಥರ ಉಪಯೋಗಿಸ್ಕೋತೀನಿ. ಸೊ ಹಬ್ಬ ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬ ಇಲ್ಲಿ ಮಾಡಲಿಲ್ಲ ಅಲ್ವಾ, ಸೊ ಕುಂಕುಮ ಕೊಡಲಿಲ್ಲ ನಾನು ಯಾರಿಗೂ. ಅದಕ್ಕೆ ಗೌರಿ ಹಬ್ಬದ ದಿನ ಕಳಸ ಇಟ್ಟು ಎಲ್ಲರನ್ನೂ ಮನೆಗೆ ಕುಂಕುಮ ಕರೆಯೋಣ. ನನ್ನ ಫ್ರೆಂಡ್ಸ್ ಇದ್ದಾರೆ ಮತ್ತು ಅಪಾರ್ಟ್ಮೆಂಟ್ಸಲ್ಲಿ ನೇಬರ್ಸ್ ನೇಬರ್ ಫ್ರೆಂಡ್ಸ್ ಏನಿದ್ದಾರೆ ಅವ್ರನ್ನೂ ಎಲ್ಲರನ್ನೂ ಕುಂಕುಮಕ್ಕೆ ಕರೆಯೋಣ ಅಂತ. ಮತ್ತು ಗಣಪತಿ ಹಬ್ಬದ ದಿನ ನಾರ್ಮಲ್ ಗಣಪತಿ ನಾನು ಕೂರ್ಸಲ್ಲ ಗಣಪತಿ, ಆದರೆ ಗಣಪತಿ ಪೂಜೆ ಮಾಡ್ತೀನಿ. ಗಣಪತಿ ಪೂಜೆ ಮಾಡಿ ಇಲ್ಲಿ ಸೊಸೈಟಿಲಿ ಕೂಡ ಗಣಪತಿ ಕೂರ್ಸಿರ್ತಾರೆ. ಅದು ಇದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ವೀಡಿಯೋಗಳು ಕೂಡ ಬರುತ್ತೆ, ದಯವಿಟ್ಟು ಮಿಸ್ ಮಾಡದೆ ನೋಡಿ ವೀಡಿಯೋಗಳನ್ನ. ಆ್ಯಂಡ್ ಒಂದೊಂದು ದಿನಕ್ಕೆ ಒಂದೊಂದು ಸ್ಯಾರಿ ಉಡೋಣ ಅಂತಲೂ ಈ ಸತಿ ನೀಟಾಗಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೀನಿ, ಅವರೂ ಬುಧವಾರದಂಗೆ ಬ್ಲೌಸ್ನ ಕೊಡ್ತಾರೆ ಅಂತ ಹೇಳಿದ್ದಾರೆ. ಈ ಸತಿ ಅಂತೂ ಎಲ್ಲ ಹಬ್ಬಗಳು ಹಿಂದಿಂದನೇ ಬಂದ್ಬಿಟ್ಟಿದೆ. ಅದಕ್ಕೆ ನಾನು ಪ್ರತಿ ವರ್ಷ ದೀಪಾವಳಿಗೆ ಒಂದು ಸತಿ ಕ್ಲೀನ್ ಮಾಡಿಸ್ತೀನಿ, ಯುಗಾದಿಗೆ ಮಾಡಿಸ್ತೀನಿ. ಬಟ್ ಈ ಸತಿ ಆ ಗೌರಿ ಹಬ್ಬ ಮತ್ತು ಹೆಂಗಿದ್ರು ದೀಪಾವಳಿ ಹತ್ರಕ್ಕೆ ಬಂದಿತ್ತಲ್ವ, ಅದಕ್ಕೆ ಗೌರಿ ಹಬ್ಬಕ್ಕೆ ಕ್ಲೀನ್ ಮಾಡಿಸೋಣ ಅಂತ ಮಾಡಿಸ್ಬಿಟ್ಟಿದ್ದೀನಿ. ಇನ್ನೇನು ಮುಂದಿನ ತಿಂಗಳು ಬಂದು ಶಿವ ಏನಪ್ಪ ನವರಾತ್ರಿ ಬರುತ್ತೆ. ನವರಾತ್ರಿ ಆಗಿದ ತಕ್ಷಣ ಅದ್ರ ಹಿಂದೆನೇ ದೀಪಾವಳಿನೂ ಬಂದ್ಬಿಡುತ್ತೆ. ಎಷ್ಟು ಬೇಗ ಹಬ್ಬಗಳು ಹಿಂದಿಂದನೇ ಬಂದ್ಬಿಡುತ್ತೆ. ಆಮೇಲೆ ಮತ್ತೆ ಡಿಸೆಂಬರು ಆಲ್ಮೋಸ್ಟ್ ಒಂದು ವರ್ಷ ಕಳೆದೇ ಹೋಯ್ತು. ಈ ಒಂದು ವರ್ಷ ಹೆಂಗೆ ಕಳೀತು ಅಂತಲೇ ಹೇಳೋಕ್ಕಾಗಲ್ಲ. ನಿಮಗೂ ಹಾಗೆ ಅನ್ನಿಸ್ತಿದೆ ಅಲ್ವಾ? ಎಷ್ಟು ಬೇಗ ಅದು ಮಕ್ಕಳು ಸ್ಕೂಲ್ಗೆಲ್ಲ ಹೋಗ್ತಿದ್ರಂತೂ ಬೇಗ ಬೇಗ ದಿನಗಳು ಕಳೆಯೋದೇ ಗೊತ್ತಾಗಲ್ಲ. ಸೊ ನಾನು ಊಟನ ತಗೋತಾ ಇದ್ದೀನಿ, ಅದನ್ನು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching my video. ದಯವಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮತ್ತು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ Kannada Mom talks ಅಂತ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿ you on Gauri Ganesha ಹಬ್ಬದ ವೀಡಿಯೋ, ಓಕೆನಾ? ಬಾಯ್ ಬಾಯ್.